Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿ ಆರನೇ ದಿನ ಆದರೆ ಪಂಚಮಿ ತಿಥಿವಾಗಿರುವಂಥದ್ದು ಸ್ಕಂದಮಾತಾ ಅಮ್ಮನವರ ಒಂದು ಪೂಜಾ ವಿಧಾನ, ಹಾಗೆಯೇ ಸ್ವಲ್ಪ ಮಟ್ಟಿಗೆ ಒಂದು ಮಾಹಿತಿ, ಪ್ರಸಾದ, ಮಂತ್ರ, ಹೂವು, ಬಣ್ಣ ಎಲ್ಲದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳೋಣಂತೆ. ನಾವು ಈ ಸಲ ಸ್ಕಂದಮಾತಾ ಅಮ್ಮನವರನ್ನು ಆರನೇ ದಿವಸ ಪೂಜೆ ಮಾಡ್ತೀವಿ. ಯಾಕೆ ಅನ್ನೋದಾದರೆ ತೃತೀಯ ತಿಥಿ ನಮಗೆ ಎರಡು ದಿವಸ ಮಾಡಿರೋದ್ರಿಂದ ನಾವು ಇಪ್ಪತ್ನಾಲ್ಕು ಹಾಗೆ ಇಪ್ಪತ್ತ ಐದು ಎರಡು ದಿವಸ ನಾವು ತೃತೀಯ ತಿಥಿ ಆಚರಣೆ ಮಾಡಿರ್ತೀವಿ. ಸೊ ನಮಗೆ ಚಂದ್ರಘಂಟ ಅಮ್ಮನವ್ರ ಪೂಜೆ ಇರ್ತದೆ. ಸೊ ಆದ ಕಾರಣ ನಾವು ಇಪ್ಪತ್ತೇಳನೇ ತಾರೀಕು ಶನಿವಾರ ಸ್ಕಂದಮಾತಾ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಇವು ಇವರು ನವದುರ್ಗಿಯವರಲ್ಲಿ ಐದನೆಯವರು ಆಗಿರ್ತಾರೆ. ಅಮ್ಮನವರ ಬಗ್ಗೆ ಒಂದು ಮಾಹಿತಿ ಕೊಡುವುದಾದರೆ, ಅಮ್ಮನವರ ವಾಹನ ಸಿಂಹವಾಹನ ಆಗಿರ್ತದೆ. ಅಮ್ಮನವರಿಗೆ ನಾಲ್ಕು ಕೈಗಳು ಇರ್ತದೆ. ಎರಡು ಕೈಯಲ್ಲಿ ನಲ್ಲಿ ಕಮಲದ ಹೂವು ಇದ್ದರೆ ಒಂದು ಕೈನಲ್ಲಿ ತನ್ನ ಮಗ ಸ್ಕಂದನನ್ನು ಹಿಡ್ಕೊಂಡಿರ್ತಾರೆ ತೊಡೆ ಮೇಲೆ. ಹಾಗೆ ಮತ್ತೊಂದು ಕೈ ಆಶೀರ್ವಾದದ ಒಂದು ಮುದ್ರೆಯಲ್ಲಿ ಇರ್ತದೆ. ಅಮ್ಮ ಅಮ್ಮನವರು ತುಂಬಾ ಒಂದು ನಗುಮುಖದಲ್ಲಿ ತನ್ನ ಮಗನೊಂದಿಗೆ ಇರ್ತಾರೆ. ಕಾರ್ತಿಕೇಯನ ಒಂದು ಅಮ್ಮ ಆಗಿರ್ತಾರೆ ಈ ಈ ಅಮ್ಮನವರು. ಯಾಕೆಂದರೆ ಸ್ಕಂದ ಅಂದರೆ ಕಾರ್ತಿಕೇಯನ ಒಂದು ಇನ್ನೊಂದು ಹೆಸರು ಆಗಿರ್ತದೆ. ಹಾಗೆಯೇ ಈ ಅಮ್ಮನವರನ್ನು ನಾವು ಯಾವ ಕಾರಣಕ್ಕೆ ಪೂಜೆ ಮಾಡಬೇಕು ಅನ್ನೋದಾದರೆ, ಸಂತಾನ ಭಾಗ್ಯ, ರೋಗ ನಿವಾರಣೆ ಆಗಲು, ಹಾಗೆಯೇ ಚರ್ಮದ ವ್ಯಾಧಿ ಇರಲು ಅದು ಸಹ ನಿವಾರಣೆ ಆಗ್ತದೆ. ಹಾಗೆಯೇ ಒಂದು ಸುಖ ಸಂತೋಷ ಒಂದು ಹೆಚ್ಚಾಗ್ತಾ ಹೋಗ್ತದೆ. ಸೊ ಆ ಕಾರಣಕ್ಕೆ ನಾವು ಈ ಅಮ್ಮನವರ ಪೂಜೆ ಮಾಡ್ತೇವೆ. ತುಂಬಾ ತುಂಬಾ ಒಂದು ವಿಶೇಷವಾಗಿರುವಂಥದ್ದು ಈ ಅಮ್ಮನವರ ಪೂಜೆ. ಬಣ್ಣ ಅನ್ನೋದಾದರೆ ನಾವು ಬೂದು ಬಣ್ಣದ ಒಂದು ಬಟ್ಟೆನ ಹಾಕ್ಕೊಂಡು ನಾವು ಪೂಜೆ ಮಾಡಬೇಕು. ಪ್ರಸಾದಕ್ಕೆ ಅಂದರೆ ಬಾಳೆಹಣ್ಣಿನ ಮಾಡಿದ ಪ್ರಸಾದ. ಬಾಳೆಹಣ್ಣಿನ ನೀವು ಸಲಾಡ್ ಮಾಡ್ಬೋದು, ಇಲ್ಲ ಅಂದರೆ ರಸಾಯನ ಮಾಡ್ಬೋದು, ಇಲ್ಲ ಅಂದರೆ ಬಾಳೆಹಣ್ಣಿನ ಒಂದು ಸ್ವೀಟ್ ಮಾಡ್ಬೋದು. ನೀವು ತುಂಬ ರೀತಿಯ ಪ್ರಸಾದನ ಮಾಡ್ಕೋಬೋದು. ನೀವು ಬಾಳೆಹಣ್ಣಿನಿಂದ ಮಾಡುವಂಥ ಒಂದು ಪ್ರಸಾದವನ್ನು ಇಟ್ಟು ಅಮ್ಮನವರಿಗೆ ನೀವು ಅರ್ಪಿಸ್ಬೋದು. ಹಾಗೆಯೇ ಹೂವು ಅಂತ ಅನ್ನೋದಾದರೆ ಹಳದಿ ಬಣ್ಣದ ಹೂಗಳು, ಯಾವುದೇ ಹೂವು ಆದರೂ ಪರವಾಗಿಲ್ಲ, ಆದರೆ ಹಳದಿ ಬಣ್ಣದ್ದು ಅಂದರೆ ಗುಲಾಬಿ ಸಹ ಸಿಗ್ತದೆ, ಸೇವಂತಿಗೆ ಸಹ ಸಿಗ್ತದೆ. ನೀವು ಹಳದಿ ಬಣ್ಣದ ಹೂವು ಅಂದರೆ ಗುಲಾಬಿ ಅಥವಾ ಸೇವಂತಿಗೆ ಹೂವನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದು. ತುಂಬ ಒಂದು ವಿಶೇಷವಾಗಿರುವಂಥದ್ದು. ಮಂತ್ರ ಅನ್ನೋದಾದರೆ ಸಿಂಹಾಸನಗತಾ ನಿತ್ಯಂ ಪದ್ಮಾಶ್ರಿತ ಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದ ಮಾತಾ ಯಶಸ್ವಿನಿ. ಇದು ಧ್ಯಾನ ಮಂತ್ರ ಆಗಿರುತ್ತದೆ. ಅಮ್ಮನವರ ಮೂಲ ಮಂತ್ರ ಅನ್ನೋದಾದರೆ ಓಂ ದೇವಿ ಸ್ಕಂದಮಾತಾಯ ನಮಃ, ಓಂ ಶ್ರೀ ದೇವಿ ಸ್ಕಂದಮಾತಾಯ ನಮಃ, ಓಂ ಶ್ರೀ ಸ್ಕಂದಮಾತಾ ದೇವಿಯೇ ನಮಃ.
ಈ ಥರ ನೀವು ಮೂಲ ಮಂತ್ರವನ್ನು ಹೇಳ್ಕೊಂಡು ಈ ಅಮ್ಮ ಅಮ್ಮನವರ ಒಂದು ಜಪವನ್ನು ಮಾಡಬೇಕು. ಹಾಗೆಯೇ ಅಷ್ಟೋತ್ತರವನ್ನು ಸಹ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಆವತ್ತಿನ ದಿವಸ ಅಂದರೆ ನಾವು ನಾಳೆ ಲಲಿತಾ ಪಂಚಮಿಯನ್ನು ಸಹ ನಾವು ಆಚರಣೆ ಮಾಡ್ತೇವೆ, ತುಂಬ ಒಳ್ಳೆಯದು. ಹನ್ನೊಂದು ಹನ್ನೆರಡು ಗಂಟೆಯ ಒಳಗಡೆ ನಾವು ಈ ಲಲಿತಾ ಅಮ್ಮನವರ ಪೂಜೆ ಮಾಡಿಕೊಳ್ಳೋದು ತುಂಬಾ ಒಳ್ಳೆಯದು. ಪೂಜೆ ಮಾಡುವಂಥ ಒಂದು ಸು ಒಂದು ಶುಭ ಸಮಯ ಅನ್ನೋದಾದರೆ ಬ್ರಾಹ್ಮಿ ಮುಹೂರ್ತ ನಾವು ಬನ್ನಿ ಮರದ ಪೂಜೆ ಸಹ ಮಾಡ್ಕೋಬೋದು. ಹಾಗೆಯೇ ಒಂದು ಮನೆಯಲ್ಲಿ ಸಹ ನೀವು ಪೂಜೆ ಮಾಡ್ಕೋಬೋದು. ಹಾಗೆಯೇ ಲಲಿತಾ ಮಹಾತ್ರಿಪುರ ಸುಂದರಿ ಅಮ್ಮನವರ ಸಹ ಪೂಜೆ ಮಾಡ್ಕೋಬೋದು. ಈಗಾಗಲೇ ನಾನು ನಿಮಗೆ ಲಲಿತಾ ಪಂಚಮಿ ಹಬ್ಬದ ಬಗ್ಗೆ ಅಂದರೆ ಪೂಜೆಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ಯಾವ ರೀತಿ ಆಚರಣೆ ಮಾಡಬೇಕು ಅಂತ. ಆ ವಿಡಿಯೋವನ್ನು ಸಹ ನೀವು ನೋಡಿ. ಪೂಜಾ ಮುಹೂರ್ತ ಅನ್ನೋದಾದರೆ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಐದು ಗಂಟೆ ಮೂವತ್ತ ಒಂದು ನಿಮಿಷವಾಗಿರ್ತದೆ. ಆ ಸಮಯದಲ್ಲಿ ಸಹ ಪೂಜೆ ಮಾಡ್ಕೋಬಹುದು. ಅದು ತಪ್ಪಿದ್ದಲ್ಲಿ ನಮಗೆ ಈ ನಮ್ಗೆ ಆ ದಿವಸ ರವಿ ಯೋಗ ಸಹ ಇರುವುದರಿಂದ ಪ್ರಾತಃ ಸಂಧ್ಯಾಕಾಲ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ಹದಿನೈದು ನಿಮಿಷವರೆಗೂ ಇರ್ತದೆ. ಬೆಳಗ್ಗೆ ನೀವು ಪೂಜೆ ಮಾಡ್ಕೋಬಹುದು. ಅದು ಸಹ ತಪ್ಪಿದ್ದಲ್ಲಿ ನಮಗೆ ನಂತರದಲ್ಲಿ ಅಭಿಜಿತ್ ಮುಹೂರ್ತ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷವರೆಗೂ ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಒಂದು ಲಲಿತಾ ಅಮ್ಮನವರ ಪೂಜೆಯನ್ನು ಸಹ ಮಾಡ್ಕೋಬಹುದು. ಹಾಗೆಯೇ ಈ ಅಮ್ಮನವರು ಈ ಸ್ಕಂದಮಾತಾ ಅಮ್ಮನವರ ಪೂಜೆ ಸಹ ಮಾಡ್ಕೋಬಹುದು. ಆದರೆ ಲಲಿತಾ ಅಮ್ಮನವರ ಪೂಜೆ ಮಾಡಬೇಕಾದ್ರೆ ಹನ್ನೆರಡು ಗಂಟೆ ಒಳಗಡೆನೇ ಮಾಡಬೇಕು, ಅದು ನಮಗೆ ತುಂಬಾ ಒಳ್ಳೆಯದು. ನಂತರ ಸಂಜೆ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ನಾವು ದೀಪಾರಾಧನೆ ಮಾಡಬೇಕಲ್ವಾ, ಸೊ ಆ ಕಾರಣಕ್ಕೆ ಗೋಧೂಳಿ ಸಮಯ ಸಂಜೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಆರು ಗಂಟೆ ಮೂವತ್ತಾರು ನಿಮಿಷವರೆಗೆ ಆ ಸಮಯದಲ್ಲಿ ಸಹ ನೀವು ಒಂದು ದೀಪಾರಾಧನೆ ಹಾಗೆಯೇ ಒಂದು ಪುಸ್ತಕಗಳನ್ನು ಸಹ ಓದ್ಕೋಬಹುದು. ರಂಗೋಲಿ ಅನ್ನೋದಾದರೆ ಈ ಥರ ನೀವು ರಂಗೋಲಿ ಹಾಕಬೇಕು. ಮಧ್ಯದಲ್ಲಿ ನೀವು ಶ್ರೀಂ ಬರೆದು ಸುತ್ತಲೂ ಸಹ ಓಂ ಹಾಗೆ ಶ್ರೀಂ ಹಾಗೆಯೇ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ನೀವು ವಿಶೇಷವಾದ ಒಂದು ರಂಗೋಲಿಯನ್ನು ಹಾಕಬಹುದು. ಅದು ತುಂಬಾ ಒಳ್ಳೆಯದು ರಂಗೋಲಿ, ಇದನ್ನು ನೀವು ಹಾಕಿ ತುಂಬಾ ಒಳ್ಳೆಯದಾಗ್ತದೆ. ಈ ಇದರ ಮೇಲೆ ಸಹ ನೀವು ಲಲಿತಾ ಪೂಜೆಯ ಒಂದು ವ್ರತವನ್ನು ನೀವು ಆಚರಣೆ ಮಾಡ್ಬೋದು, ಅಂದರೆ ಪೂಜೆಯನ್ನು ಮಾಡಬಹುದು. ಈ ಇಷ್ಟು ನೀವು ಒಂದು ಪೂಜೆಯ ಬಗ್ಗೆ ತಿಳಿಸ್ಕೊಳ್ಬೇಕಾಗಿರುವಂಥದ್ದು. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ನವರಾತ್ರಿಯ ಆರನೇ ದಿನ ಆದರೆ ಪಂಚಮಿ ತಿಥಿ ನಮಗೆ ಸ್ಕಂದಮಾತಾ ಅಮ್ಮನವರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅದರಲ್ಲಿ ಇಷ್ಟವಾಗಿ ನಾನು ಭಾವಿಸಿ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.